ಸಾಗರ ಸಾರ ಜಯ
ಹಿಂದಿನ ಪದ್ಯದಲ್ಲಿ ರಮೇಶ ಗೀತೆಯನ್ನ ನಾರಾಯಣ ಪಂಡಿತರ
ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ.
ಪೂರ್ವದ ಸನ್ನುಪಾಂತ್ಯ ಅನ್ನುವ ಮಾತಿನಿಂದ ತ್ರಿವಿಕ್ರಮ ಪಂಡಿತರ ಮೂರು ಜನ ಮಕ್ಕಳಲ್ಲಿ ಮಧ್ಯದವರು ಯಾರು ಬರೆದಿದ್ದು ಅಂತ ಇಷ್ಟು ಗೊತ್ತಾಯಿತು ಅಂತ ನಾವು ನೋಡಿದ್ವಿ.
ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ.
ಅದು ನಿರಂತರ
ಸ್ತಂಭ ಭವ ಜಯ ಶಂಭುಸುತ ಜಯ ಪಾಣಿಜ ಪಾಟಿತ ಪಾಪ ಜಯ
ರಮೇಶಂ ಪ್ರಪದ್ಯೆ ಅಂತ ಬಂದದ್ರಿಂದ ರಮೇಶ ಗೀತಿ ಅಂತ ನೋಡಿದೆವು. ಆ ನಂತರದ ಮತ್ತೊಂದು ಪದ್ಯ ನರಸಿಂಹ ಗೀತಿ ಅಂತ ಇದನ್ನ ಕರೀತಾರೆ.
ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ.
ತುಂಬಾ ಸಂಬೋಧನಾ ರೂಪವಾಗಿ ಬರುವಂತಹ ಪದ್ಯ. ಇದರಲ್ಲೂ ಯೋಗದೀಪಾರ್ಯ ಅಂತ ಉಲ್ಲೇಖಗೊಂಡಿದೆ.
ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ.
ಅದರಿಂದಾಗಿ ಯೋಗದೀಪಾರ್ಯ ಅಂತಂದ್ರೆ ನಾರಾಯಣ ಪಂಡಿತರು.
ಇಂದು ಮುಖ ಜಯ
ಅವರನ್ನು
ಸಮಾಧಾನವನ್ನು ಬಯಸುವುದು.
ನಂದಸುತ
ನೆನಪಿಸಿಕೊಂಡಿದ್ದಾರೆ ಅಂದ್ರೆ ಅವರ
ಯಾಕಂದ್ರೆ ತಲೆಯಲ್ಲಿ ಏನಿದೆ
ಜಯ
ಮಕ್ಕಳಲ್ಲಿ ಯಾರೋ ಒಬ್ರು ಬರೆದಿರುವ ಸಾಧ್ಯತೆ ಇದೆ.
ಅಂದ್ರೆ ಬಲವತಾಂ
ಸುಂದರನಂದಿತ ಭಕ್ತ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ.
ಇದರ ಪ್ರಯೋಗದಲ್ಲಿ
ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ.
ಅಂದ್ರೆ ಅನುಪಲ್ಲವಿ ಇದ್ದು ಎಲ್ಲರೂ ಸೇರಿ ಹಾರ್ಲಿಕ್ಕಾಗುವಂತಹ ಒಂದು ಸ್ಟೈಲು ಈ ಹಾಡಿನಲ್ಲಿದೆ.
ಶ್ರೀ ವಸುಧಾ ವಿಜಯಾಧಿಪತೆ ಜಯ ನಾಥ ನರಾಕ್ಷರ ಕಾಲಪತೆ ವ್ಯೋಮಪತೆ ಜಯ ವೇದಪತೆ ಜಯ ಭಾಗ್ಯಪತೆ ಜಯ ನಾರಾಯಣ.
ಉತ್ತಿಷ್ಠ ನರಸಿಂಹ ಸಂಹರ ಸಂಹರ ಮಾಯಿ ಜನಂ ದಹ ಪಾಪದವಂ ಧ್ವಂಸಯ ಸಂತಮಸಂಮತಿ ಸತ್ತಮ ಜಯ ಜಯ ನಾಥ ನೃಕಂಠೀರವ.
ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ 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 ಜಯ ನಾಥ ಹರೇ.
ವಾರಿಜವಾಸಿನಿ ವಾರಿಧಿ ಜಯ ವಾರಿಜಲೋಚನೆ ದೇವಿ ಜಯ ಶ್ರೀವರದೆ ಜಯ ಮಾತೃತಮೇ ಜಯ ಸುಂದರಿ ದೇವಿ ಪರೇಶಿ ಜಯ.
ಮಂಗಲ ಸಾಗರ ಸಾರ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ನಾರಾಯಣ ಶ್ರೀ ನೃಸಿಂಹ ಜಯ ವಾಸುದೇವ.
ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ ಜಯ ಜಯ ನಾರಾಯಣ
ಶ್ರೀ ವಸುಧಾ ವಿಜಯಾಧಿಪತೆ ಜಯ.
ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ ನಾರಾಯಣ.
ವಸುಧಾಧಿಪತಿಗಳಾಗಿ ಪಾಂಡವರು ಭೂಮಿಯ ಸಾಮ್ರಾಜ್ಯವನ್ನ
ಉತ್ತಿಷ್ಠ
ಆಳ್ಲಿಕ್ಕೆ ಕಾರಣನಾದವನು ಸ್ವತಃ ಶ್ರೀಕೃಷ್ಣನೇ.
ಭಗವಂತನನ್ನ ಪ್ರಾರ್ಥಿಸುವಂಥದ್ದು, ನರಸಿಂಹನೇ ಎದ್ದು ನಿಲ್ಲು ನನಗೋಸ್ಕರ.
ಅಥವಾ ಇಂದ್ರನಿಗೆ ಬಲಿಯಿಂದ
ಸಂಹರ ಸಂಹರ ಕೊಂದು ಬಿಡು ಅವರನ್ನ, ನಾಶಗೊಳಿಸು.
ಆ ಅಧಿಕಾರವನ್ನು ಮರಳಿಸಿಕೊಟ್ಟು ಬಲಿಗೆ ಭೂಮಿಯ ಕೆಳಭಾಗದ ಒಂದನ್ನ ಅಧಿಕಾರಕ್ಕಾಗಿ ಜೋಡಿಸಿದಾಗ ವಸುಧಾಧಿಪತಿಯಾಗಿ ವಸುಧೆಯ ವಿಜಯ ಗೆಲುವು ಯಾರಿಗಾಗುತ್ತೋ, ಹೀಗೆ ಎಷ್ಟೋ ಬಾರಿ ಹಿರಣ್ಯಾಕ್ಷನಿಂದ ಭೂಮಿಯನ್ನ ಕಸಿದು ಮರಳಿ ಕಕ್ಷೆಯಲ್ಲಿ ಕೂಡಿಸಿದಾಗ ಆ ವಿಜಯದ ಆಧಿಪತ್ಯ ಅವನಲ್ಲಿದೆ.
ಯಾರನ್ನು? ಮಾಯಿ ಜನಂ, ಮೋಸದ ಜನರನ್ನು ಬಿಡಬೇಡ, ಕುಹಕಿಗಳನ್ನ ಕೊಂದು ಬಿಡು. ಪಾಪದವಂ ದಹ, ಪಾಪದ ಕಾಳ್ಗಿಚ್ಚನ್ನೇ ಸುಟ್ಟು ಹಾಕು. ಪಾಪವೆಂಬ ದೊಡ್ಡ ಕಾಡು ನಮ್ಮನ್ನ ಕಾಳ್ಗಿಚ್ಚಿನಂತೆ ಸುಡುವ ಸಾಧ್ಯತೆ ಇದೆ. ನೀನೇ ಅದನ್ನ ಸಂಹರಿಸಿ ನಮಗೆ ಅದರಿಂದ ಆಗುವ ಅಪಾಯವನ್ನ ಕಳೆದು ಬಿಡು.
ಹೀಗೆ ಭೂಮಿಯ ಮೇಲೆ ಹಲವು ಬಾರಿ ಹಲವು ರಕ್ಕಸರ ದಾಳಿಯನ್ನ ತಪ್ಪಿಸಿ
ಸಂತಮಸಂ ಧ್ವಂಸಯ. ಓಮತಿ ಸತ್ತಮ, ಮತಿ ತಿಳುವಳಿಕೆ, ಸತ್ತಮ ತಿಳುವಳಿಕೆಯಲ್ಲಿ ಅತ್ಯಂತ ಎತ್ತರದಲ್ಲಿ ಇರುವವನು.
ಅವರಿಂದ ಭೂಮಿಯನ್ನ ಬಿಡಿಸಿ ಆಧಿಪತ್ಯವನ್ನು ವಹಿಸಿದ ಭಗವಂತನಿಗೆ ಜಯ.
ತಿಳುವಳಿಕೆಯ ಮೊತ್ತವೆನಿಸಿದ ಓ ನರಸಿಂಹ ಜ್ಞಾನರೂಪನೇ,
ನಾವು ಈ ಶ್ಲೋಕ ಮೋಸ್ಟ್ಲಿ ಮತ್ತೆ ಮತ್ತೆ ಇವತ್ತು ಪಾರಾಯಣ ಮಾಡಬೇಕು ಏನೋ.
ಸಂತಮಸಂ ಧ್ವಂಸಯ, ಕೆಟ್ಟ ತಮಸ್ಸನ್ನು, ಭಯಾನಕವಾದ ತಮಸ್ಸನ್ನು ಧ್ವಂಸಯ, ನಾಶಗೊಳಿಸು.
ನಮ್ಮ ನಮ್ಮ ಭೂಮಿ ನಮ್ಮ ಕೈಗೆ ಸಿಗುವಂತೆ ಮಾಡುವುದಕ್ಕೆ ಭಗವಂತನ ಹಲವು ರೂಪಗಳಲ್ಲಿ ಈ ಕಾರ್ಯ ನಡೆದಿದೆ. ಶ್ರೀವಸುಧಾ ವಿಜಯಾಧಿಪತೆ ಜಯ ಅಂತ ಈ ಶ್ಲೋಕ ಇಷ್ಟೇ ಸಾಕು, ಮುಂದಿದ್ದು ಹೇಳದೇ ಇದ್ರೂ ತೊಂದರೆ ಇಲ್ಲ, ಹೇಳಿದ್ರೆ ಇನ್ನೂ ಒಳ್ಳೇದು.
ಓ ನೃಕಂಠೀರವ, ಓ ನಾಥ, ಜಯ ಜಯ. ನರಸಿಂಹ ರೂಪನೇ, ನಮ್ಮೆಲ್ಲರ ಒಡೆಯನೇ, ನಿನಗೆ ಜಯವಾಗಲಿ.
ನಾಥ ನರಾಕ್ಷರ ಕಾಲಪತೆ.
ನೀನು ಯಾವಾಗಲೂ ಉತ್ಕೃಷ್ಟನಾಗಿದ್ದಿ, ನೀನು ಎಲ್ಲವನ್ನು ಮೀರಿ ನಿಂತವನಾಗಿದ್ದಿ ಅಂತ ಸ್ತುತಿಸ್ತಾ ಇದ್ದಾರೆ.
ನಾಥ ಅಂದ್ರೆ ಜಗತ್ತಿಗೆ ಒಡೆಯನೇ, ನಿನಗೆ ಜಯ. ನರಾಕ್ಷರ ಕಾಲಪತೆ. ನರ ಅಂದ್ರೆ ಜೀವಜಾತಗಳು, ಅಕ್ಷರ ಅಂದ್ರೆ ರಮೆ.
ಜಯ ಜಯ ನಾಥ ನೃಕಂಠೀರವ. ಭಗವಂತನ ವಿಶಿಷ್ಟ ರೂಪಗಳಲ್ಲಿ ನೃಕಂಠೀರವ ಅನ್ನೋದೊಂದು
ಇದು ಅಕ್ಷರ ಮತ್ತು ಕಾಲ. ಕಾಲ ಅಂತಂದಾಗ ನಮ್ಗೆ ಅನುಭವಕ್ಕೆ ಬರುವ ಹೊರಗಿನಿಂದ, ಅಂದ್ರೆ ಹೊರಗಿನಿಂದ ಏನು ಗೊತ್ತಾಗಲ್ಲ ಕಾಲ ಎಲ್ಲಿದೆ ಅಂತ.
ಅದ್ಭುತವಾದದ್ದು. ಹಾಗಾಗಿ
ನಾವು ಟೈಮ್ ತೋರಿಸ್ತೇವೆ ಅಷ್ಟೇ. ಕಾಲ ಅಂದ್ರೆ ಅದು ಕಾಲವನ್ನು ಗುರುತಿಸುವ ಒಂದು ಮಾಧ್ಯಮ ಅಷ್ಟೇ.
ಕಂಠದ ಮೇಲೆ
ಹಾಗಾಗಿ
ಮನುಷ್ಯನ
ಕಾಲ ಅನ್ನುವ ಶಬ್ದದಿಂದ ಸ್ವತಃ ದುರ್ಗೆಗೂ ಆ ಹೆಸರಿದೆ.
ಕಂಠದ ಕೆಳಗೆ ಮನುಷ್ಯನ ಸ್ವರೂಪ, ಕಂಠದ ಮೇಲೆ ಸಿಂಹದ ರೂಪ.
ಅಕ್ಷರ ಸ್ವರೂಪಳಾದ ಕಾಲಳಿಗೆ
ಆದ್ರಿಂದಾಗಿ ಇದು ಒಂಥರ ಲೋಕದಲ್ಲಿ ನಾವು ಗಮನಿಸಲಿಕ್ಕೆ ಸಿಗದೇ ಇರುವಂಥದ್ದು, ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗದೇ ಇರುವಂಥದ್ದು ಅನ್ನುವ ಅಂಶದಲ್ಲಿ ಈ ರೂಪದ ಚಿಂತನೆಯನ್ನ ನಿರೂಪಣೆ ಮಾಡಿದ್ದಾರೆ.
ಅಧಿಪತಿಯಾಗಿರುವ ಕಾಲಪತೆ ಪತಿ ಅಂತ. ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ, ಇಡೀ ಕಾಲವನ್ನು ನಿಯಂತ್ರಿಸುವಂತಹ ನಾರಾಯಣನ ಮಹಿಮೆಯನ್ನ ಹೇಳುವ ಮಾತುಗಳಾಗಿ ಇಲ್ಲಿ ಬಂದಿದೆ. ಇನ್ನು ನರ ಅಂತಂದ್ರೆ
ಉತ್ತಿಷ್ಠ,
ಒಂದರ್ಥದಲ್ಲಿ ಶೇಷನಾಗ್ತಾನೆ. ಶೇಷನ ಜೊತೆಗೆ
ದೇವರನ್ನೇನು ಎದ್ದು ನಿಲ್ಲು ಅಂತ ಈಗ ಹೇಳೋದು ಅಂದ್ರೆ, ದೇವರು ಎದ್ದಿರ್ತಾನೆ, ನಮಗೆ ಎದ್ದಿದ್ದಾನೆ ಅಂತ ನಾವು ಮನದಟ್ಟು ಮಾಡಿಕೊಳ್ಳುವುದಕ್ಕೋಸ್ಕರ ಹೇಳುವ ಮಾತು.
ಕಾಲರೂಪನಾಗಿ ಚತುರ್ಮುಖ ಇದ್ದಾನೆ, ಅಕ್ಷರ ರೂಪವಾಗಿ ಲಕ್ಷ್ಮಿ ಇದ್ದಾಳೆ. ಹೀಗೆ ಕುಟುಂಬದಿಂದ ಕೂಡಿದವನು ನರ ಅಕ್ಷರ ಕಾಲಪತೆ.
ಯಾಕಾಗಿ? ಭಕ್ತ ರಕ್ಷಣೆಗಾಗಿ. ನಮಗೆ ಉತ್ತಿಷ್ಠ ಅಂದ್ರೆ ನಮಗೆ ಅಭಿಮುಖವಾಗಿ ನಿಂತು ನಮಗೆ ಕಾಣುವಂತೆ ಭಕ್ತರಿಗೆ ಭಗವಂತನ ರಕ್ಷೆ ಇದೆ ಅನ್ನುವ ಧೈರ್ಯವನ್ನು ತುಂಬುವುದಕ್ಕಾಗಿ ಈ ಮಾತು ನಿರಂತರ ಕೇಳಿಕೊಳ್ತಾ ಇರಬೇಕಾದ ಮಾತು.
ಹೆಂಡತಿ, ಮಗ, ಮೊಮ್ಮಗ. ಹೀಗೆ ಶೇಷ ಮೊಮ್ಮಗ ಆದ್ರಿಂದಾಗಿ ಅವನೇ ಪೂರ್ವದಲ್ಲಿ ರುದ್ರನು ಆಗಿರುವುದರಿಂದ ಮೊಮ್ಮಗನಾಗಿ ಸ್ತುತ್ಯ. ಹಾಗಾಗಿ ಒಂದು ಕುಟುಂಬದಲ್ಲಿ ನಾವು ಬಾಳುವುದಕ್ಕೆ ಬೇಕಿರುವ ಶಕ್ತಿಯನ್ನ ತುಂಬುವನಾದ್ರಿಂದಾಗಿ ಕಾಲ ನರಾಕ್ಷರ ಕಾಲಪತೆ.
ಇವತ್ತಿಗಂತೂ ಅಂಥ ಅಪಾಯಗಳ ಮೊತ್ತವೇ ಸುತ್ತ ಸುತ್ತಿಕೊಂಡು ನಮ್ಮನ್ನ ಮುತ್ತಿಟ್ಟು
ಕೌಟುಂಬಿಕ ಭರವನ್ನ ಭಾರವನ್ನ ಹೊರುವ ಯಾಜಮಾನ್ಯವನ್ನ ನಮ್ಮಲ್ಲಿ ಕೊಡು ಅಂತ ಕೇಳುವುದಕ್ಕೆ, ಅಥವಾ
ನಮ್ಮ ಎತ್ತರಕ್ಕೆ ಏರ್ಲಿಕ್ಕೆ ದೊಡ್ಡ ತಡೆಗೋಡೆಯಂತೆ ತೊಂದರೆ ಆಗ್ತಾನೆ ಇರುತ್ತೆ. ಈ ಸಂದರ್ಭದಲ್ಲಿ ನರಸಿಂಹನನ್ನ
ನರರಿಂದ ಬಹಳ ಕಾಲದಿಂದ
ಕೇಳಿಕೊಳ್ಳಬೇಕಾದದ್ದು ಅತ್ಯಂತ ಅವಶ್ಯವಾದ ಕರ್ತವ್ಯ.
ಒಂದು ಅವಿಚ್ಛಿನ್ನವಾದ ಪರಂಪರೆಯಿಂದ
ದವ ಅಂದ್ರೆ ಕಾಡು ಅಂತ ಅರ್ಥ.
ದೇಗುಲಗಳಲ್ಲಿ ನಿಂತು ಪತಿಯಾಗಿ ನೆಲೆಸಿದವನೇ, ಪಾಲಕ ಶಕ್ತಿಯಾಗಿ ಕಾಲವನ್ನ ಪಾಲಿಸುವ ಶಕ್ತಿಯಾಗಿ ನೆಲೆಸಿದ ಓ ಭಗವಂತನೇ, ನಿನಗೆ ಜಯ.
ಪಾಪದವ ಅಂದ್ರೆ ಪಾಪದ ಗೊಂಡಾರಣ್ಯ, ಅಸಾಧಾರಣವಾದಂತಹ ಪಾಪದ ರಾಶಿ, ಅದನ್ನ ದಹ ಸುಡು.
ಅಂದ್ರೆ ದೇವಸ್ಥಾನಗಳ ನಿರಂತರ ಪ್ರವಾಹಕ್ಕೆ ನಾವು
ಮಾಯಿ ಜನಂ ಸಂಹರ ಸಂಹರ. ಮಾಯಿಗಳು ಅಂತಂದ್ರೆ ಇರುವುದನ್ನ ನೇರವಾಗಿ ಒಪ್ಪಿಕೊಳ್ಳದೆ
ಫಲ ಪಡೆಯುವವರಾಗಬೇಕು ಅಂದ್ರೆ ಅದು ಮತ್ತೆ ವ್ಯವಸ್ಥಿತವಾಗಿ ಯಾರು ಅದರಲ್ಲಿ ಆಸಕ್ತರು ಅಂಥವರೇ ಆ ಕಾರ್ಯವನ್ನು ನಡೆಸುವುದಕ್ಕೆ ಸಾಧ್ಯ ಆಗಬೇಕು.
ನಿಯಮಗಳನ್ನೆಲ್ಲ ಮೀರಿ ದಬ್ಬಾಳಿಕೆಯಿಂದ ತಮ್ಮ ಆಡಳಿತವನ್ನ ನಡೆಸುವಂತಹ ದುಷ್ಟರು. ಎಲ್ಲರಿಗೆ ಹೇಗೆ ಬದುಕಲಿಕ್ಕೆ ಯೋಗ್ಯತೆ ನಿಯಮ ಇದೆಯೋ ಅದನ್ನ ಮೀರಿ ತಮಗೊಂದು ಬೇರೆನೇ ಆದ ವ್ಯವಸ್ಥೆಯಿಂದ ಬದುಕುವವರು,
ಹಾಗಾಗಿ ಅಂತಹ ಕಾಲ ನರಾಕ್ಷರ ಕಾಲಪತೆ ಜಯ. ವ್ಯೋಮಪತೆ,
ಹಠದಿಂದ ಬದುಕಿಗೆ
ಮುಗಿಲಿನ ದೇವತೆಗೆ ನಮಸ್ಕಾರ.
ಕೊಳ್ಳಿ ಇಡುವವರು, ತಾವು ಮಾತ್ರ ಸುಖವಾಗಿರ್ಬೇಕು ಅಂತ ಬಯಸುವವರು, ಇಂತಹ ದುಷ್ಟ ಜನರ
ಅದನ್ನು ಪಾಲಿಸುವವನು ನೀನೆ. ಮುಗಿಲೇ ತನ್ನೊಳಗೆ ಎಲ್ಲವನ್ನು ಇರಿಸಿಕೊಂಡಿದೆ ಆಕಾಶವೇ. ಆ ಆಕಾಶವನ್ನು ಕೂಡ ಪಾಲಿಸುವ ಶಕ್ತಿ ನಿನಗೆ ಜಯ. ಆಕಾಶ ಮಾತ್ರ ಅಲ್ಲ, ಆಕಾಶದಲ್ಲಿ ಮತ್ತೆ ಒಂದು ಶಬ್ದ ರಾಶಿ ಇದೆ, ವ್ಯವಸ್ಥಿತವಾದ ಶಬ್ದ ರಾಶಿ ಇದೆ, ಅದಕ್ಕೆ ವೇದ ಅಂತಾರೆ.
ವಲಯದಿಂದ ಪದ್ಯದಲ್ಲಿ ನಮಗೆ ರಕ್ಷಣೆ ಕೊಡು ಅಂತ ಹೇಳ್ತಾ ಇರುವ ಮಾತು.
ಅದು ಸಾಂವಿಧಾನಿಕವಾದ
ನಾರಾಯಣ ಜಯ ನಾಥ ಹರೇ ಜಯ ಮಂಗಲ ಸಾಗರ ಸಾರ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ.
ಸಂಗತಿ, ಜಗತ್ತಿನ ಸಂವಿಧಾನ, ವೈಶ್ವಿಕ ಸಂವಿಧಾನ. ಅಂತಹ ವೇದಕ್ಕೆ ಒಡೆಯನಾಗಿ ಅದರ ನಿಯಮಗಳನ್ನು ಪಾಲಿಸುವುದಕ್ಕಾಗಿ ಅದರ
ನಾರಾಯಣ ಅಂತ ಮತ್ತೆ ಸಂಬೋಧನೆಯಿಂದ ಮಾತಾಡ್ತಾ ದೋಷಗಳಿಂದ ದೂರನೇ,
ಅನೇಕ ಸಂಕಲ್ಪಗಳು ಅಥವಾ ಆಗಿರುವಂತಹ ಇತಿಹಾಸಗಳ ಬಗ್ಗೆ ಸರಿಯಾದ ತಿಳಿವನ್ನು ಹೊಂದಿ ವೇದಾಂತ ಕೃತ್ ವೇದ ವಿದೇವ ಚಾಹಂ ಅಂತ ವೇದಪತೆ ನಿನಗೆ ಜಯ.
ಪಾತಕಗಳಿಂದ ನಮ್ಮನ್ನ ಪಾರುಗೊಳಿಸುವವನೇ, ಜ್ಞಾನದ ದಾರಿಗೆ ಸಿಲುಕುವವನೇ, ಅಜ್ಞಾನಿಗಳಿಗೆ ಎಂದು ದೊರಕದವನೇ.
ಭಾಗ್ಯಪತೆ, ಎಲ್ಲ ಭಾಗ್ಯಗಳಿಗೂ ಒಡೆಯನಾದವ, ಎಲ್ಲರಿಗೂ ಮಹಾಭಾಗ್ಯಗಳನ್ನು ಒದಗಿಸುವವ, ವೇದವೇದ್ಯನಾಗಿ ಎಲ್ಲ ಭಾಗ್ಯಗಳ ತಿಳಿದು
ನಾರಾಯಣ ಶಬ್ದಕ್ಕೆ ಲೆಕ್ಕ ಇಲ್ಲದಷ್ಟು ಅರ್ಥಗಳನ್ನ ಅಲ್ಲಲ್ಲಿ ಹೇಳ್ತಾ ಹೋಗ್ತಾರೆ. ಅದ್ನಾಗೆ ಅಂತಹ ಸ್ವರೂಪದಲ್ಲಿ ಭಗವಂತನಿಗೆ ಜಯ, ಹಿರಿಯನಿದ್ದಿ.
ಅದನ್ನ ಆಯಾ ಮಂದಿಗೆ ಆಯಾ ಕಾಲಕ್ಕೆ ಒದಗಿಸುವ ನಾರಾಯಣನೇ ನಿನಗೆ ಜಯ, ಜಯವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ನಾಥ ಒಡೆಯ, ಹರೇ ಪಾಪಗಳನ್ನ ಪರಿಹರಿಸುವವನೇ ಶ್ರೀಹರಿ, ನೀನು ಗೆಲುವಿನವನಾಗಿದ್ದಿ, ಗೆದ್ದವನಾಗಿದ್ದಿ.
ಭೂಮಂಡಲದ ಸಾಮ್ರಾಜ್ಯವನ್ನ, ಅವರವರ
ಮಂಗಲ ಸಾಗರ, ಒಳ್ಳೊಳ್ಳೆಯ
ಕಂಪೌಂಡ್ನ ಒಳಗಿನ ಭೂಮಿಯನ್ನ ಅಥವಾ ಸಮಸ್ತ ಭೂಮಿಯನ್ನ ಯಾರು ದುರುಳರಿಂದ ಗೆದ್ದುಕೊಟ್ಟು ನಮ್ಮತನದ ಭೋಗವನ್ನ ನೆಮ್ಮದಿಯಿಂದ ಧರ್ಮ ಕರ್ಮ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾನೆ.
ಪರಿಣಾಮವನ್ನು ಉಂಟು ಮಾಡುವ ಕಾರ್ಯಗಳಲ್ಲಿ ನೀನು ಸಮುದ್ರದಂತೆ, ಮಾಂಗಲ್ಯಕ್ಕೆ ಮಂಗಲ ಕಾರ್ಯಗಳಿಗೆ ನೀನು ಸಮುದ್ರದಂತೆ ಮತ್ತು ಸಾರ ಎಲ್ಲದರ ಶುಭ ಗುಣಗಳ ರಾಶಿಯಾದವನು ಮತ್ತು ಅದರ ಮೂಲ ಎಸೆನ್ಸ್, ಸಾರಭೂತವಾದ ರಸಭರಿತವಾದ ಸಂಗತಿ ನೀನಾಗಿದ್ದಿ, ನಿನಗೆ ಜಯವಾಗಲಿ.
ಯಾಕೆ ಇಷ್ಟು ಒತ್ತು ಕೊಡ್ತಾ ಇದ್ದಾರೆ ಅಂದ್ರೆ, ಯಾವಾಗ್ಲೂ ಯಾವುದೇ ಸತ್ಕರ್ಮವನ್ನ ನಾವು ಮಾಡಿದ್ಮೇಲೆ ಅದರ ಫಲ ಯಾರಿಗೆ ಹೋಗುತ್ತೆ ಅಂತ ಒಂದು ಪ್ರಶ್ನೆ. ಜ್ಯೋತಿಷದಲ್ಲಿ ಇದಕ್ಕೆ ಬಹಳ ಒತ್ತು ಕೊಟ್ಟು ಭೂಮೀಶ ಫಲಮಶ್ನುತೆ, ಯಾರು ಆ ಮನೆಯ ಯಜಮಾನ ಇರ್ತಾನೋ ಆ ನೆಲದ ಯಜಮಾನ ಯಾರಿರ್ತಾನೋ ಅವನಿಗೆ ಸೇರುತ್ತೆ ಅಂತ.
ದೇವಸಿಂಹ. ಈ ಸಿಂಹ ಸಾಮಾನ್ಯ ಸಿಂಹ ಅಲ್ಲ, ಲೋಕದ ಸಿಂಹ ಅಲ್ಲ, ಲೋಕಲ್ ಸಿಂಹ ಅಲ್ಲ, ಲೋಕಾತೀತ ಸಿಂಹ.
ನಾವು ಸತ್ಕರ್ಮ ಮಾಡ್ಬೇಕು ಅಂದ್ರೆ ನಮ್ಮ ನೆಲ ಅಂತ ಒಂದಿರ್ಬೇಕು. ಸಾಧ್ಯವಾದಷ್ಟು ಇದ್ರೆ ಒಳ್ಳೇದು.
ಹಾಗಾಗಿ ದೇವಸಿಂಹ, ಇದು ದೇವಲೋಕಕ್ಕೆ ಸಂಬಂಧಪಟ್ಟ ಸಿಂಹ.
ಅದು ಇಲ್ಲದೆ ಇರುವುದೇ ಒಂದು ದೊಡ್ಡ ದೋಷ ಅಲ್ಲ. ಎಲ್ಲಿಯಾದ್ರೂ ಮಾಡಿದ್ರು ನಮ್ಗೆ ಸಿಗಬೇಕಾದ್ದು ಸಿಕ್ಕೇ ಸಿಗುತ್ತೆ. ಲಾಭ ಏನು ಅಂದ್ರೆ ಪೂರ್ವಜರಿಗೆ ಅದರ ಒಂದು ಫಲ ಹೋಗಿ ಅವರು ಉತ್ತಮ ಗತಿಗೆ ಸಾಗುವುದಕ್ಕೆ ನಮ್ಮ ನಿತ್ಯದ ಕರ್ಮ ಅಂತ ಅನ್ನೋದು ಕಾರಣವಾಗುತ್ತೆ.
ಇಲ್ಲೆಲ್ಲೋ ನಡೆದ ಸಿಂಹ ಅಲ್ಲ ಇದು. ಇದನ್ನ ಅನುಸಂಧಾನ ಮಾಡಿ ಅನುಭವಕ್ಕೆ ತಂದುಕೊಂಡವರಿದ್ದಾರೆ, ನೆಲದಲ್ಲೂ ಇರಬಾರದು ಅಂತಲ್ಲ.
ಹಾಗಾಗಿ ನಾವು ನಿತ್ಯ ಮನೆಯಲ್ಲಿ ನಡೆಸುವ ಪ್ರಾರ್ಥನೆ, ದೀಪ ಹಚ್ಚುವುದು, ಹೊಸ್ತಿಲು ಬರೆಯುವುದು, ಶಂಖ ಊದುವುದು, ಅಥವಾ ಮನೆಯ ರಕ್ಷಣೆಗೋಸ್ಕರ ಏನೆಲ್ಲ ಮಾಡ್ತೇವೋ ಅದೆಲ್ಲವೂ ಕೂಡ ನಾವು ನಮ್ಮ ಒಡೆತನದಲ್ಲಿರುವ ಭೂಮಿಯಲ್ಲಿ ಮಾಡಿದ್ದಾದ್ರೆ ಅದರ ಪೂರ್ಣ ಫಲ ಯಜಮಾನನಿಗೆ ಲಭ್ಯ.
ಆದ್ರೆ ಅದು ಕಂಡದ್ದು ದೇವಲೋಕದ ನೆಲದಲ್ಲಿ. ಆದ್ರಿಂದ ದೇವಸಿಂಹ ನಿನಗೆ ಜಯವಾಗಲಿ.
ನಾವು ಕೆಲವೊಂದು ಸರ್ತಿ ಸತ್ಕರ್ಮ ಮಾಡ್ಲಿಕ್ಕೆ ಅನಿವಾರ್ಯ ಸ್ಥಿತಿ ಇದ್ದಾಗ ನಾನು ಹೇಳ್ತಾ ಇರೋದು ಬೇರೆ.
ವೀರಸಿಂಹ, ಹಿಡಿದ ಕಾರ್ಯವನ್ನ ಮುಗಿಸದೆ ಮುನ್ನಡೆಯುವ ತಾಕತ್ತಿರುವಂತದ್ದಕ್ಕೆ ವೀರಸಿಂಹ.
ನಮ್ಮ ಮನೆಯ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ, ನಾವು ಏನ್ ಪ್ರಯತ್ನ ಮಾಡಿದ್ರು ಮನೆಯಲ್ಲಿ ಮಾಡ್ಲಿಕ್ಕೆ ಅಸಾಧ್ಯ ಅನ್ನುವ ಸ್ಥಿತಿ ಇದ್ದಾಗ ನಾವು ಎಲ್ಲಿಯಾದ್ರೂ ದೇವಸ್ಥಾನಗಳಲ್ಲಿ ಅದಕ್ಕೆ ಅಂತ ವ್ಯವಸ್ಥಿತವಾದ, ಅಂದ್ರೆ ದೇವರ ಸನ್ನಿಧಾನ ಇರುವ ಜಾಗ ಆಗಬೇಕು.
ನೀನು ವೀರಸಿಂಹ ಅಂತ ನಾನು ಚಿಂತಿಸುವ ಉದ್ದೇಶ, ನನಗೆ ಅಂತ ಆಪತ್ತು ಬಂದಾಗ ನೀನು ಆಪತ್ತು ಕಳೆಯುವ ತನಕ ವಿಶ್ರಾಂತಿ ತೆಗೆದುಕೊಳ್ಳದೆ ನನ್ನನ್ನು ರಕ್ಷಿಸುವುದಕ್ಕೆ ನೀನು ಸಹಾಯ ಮಾಡಬೇಕು ಅಂತ ಕೇಳಿಕೊಳ್ಳುವ ಹಾಗೆ ವೀರಸಿಂಹ.
ಯಾವ್ದ್ಯಾವ್ದೋ ಮಂಟಪಗಳಲ್ಲಿ ಮಾಡಿ ಅಲ್ಲಿ ಇನ್ನೊಂದು ತೀವ್ರವಾದ ಮೋಜು ಮಸ್ತಿ ಗದ್ದಲದ ಜೊತೆಗೆ ಅನ್ಯಾಯಗಳು ನಡೆಯುವ ಜಾಗದಲ್ಲೇ ನಮ್ದು ಒಂದಾಗೋಗ್ಲಿ ಸುಲಭದಲ್ಲಾಗುತ್ತೆ ಅಂತ ಮಾಡಿದ್ರೆ ಉಪಯೋಗ ಇಲ್ಲ.
ವಸ್ತುತಃ ಅಲ್ಲಿ ಶಬ್ದದಲ್ಲಿ ಸಿಂಹ ಸಿಂಹ ಅಂತ ಶಬ್ದ ಕಾಣುತ್ತೆ ಪದ್ಯದಲ್ಲಿ.
ಎಲ್ಲಿ ಸ್ವಲ್ಪ ಧರ್ಮ ಶ್ರದ್ಧೆಗಳು ಉಳಿದಿರುತ್ತೋ ಅಂತಹ ಜಾಗದಲ್ಲಿ ಮಾಡೋದಕ್ಕೆ ಅರ್ಥ ಇದೆ.
ಅದು ಸಂಹಿತೆಯಲ್ಲಿ ಸಿಂಹ, ಪದ್ಯದಲ್ಲಾಗುವಾಗ ಸಿಂಹ.
ಅದು ಬಿಟ್ಟು ಸಂಬಂಧವೇ ಇಲ್ಲ, ದೇವರ ಅಸ್ತಿತ್ವದ ಪರಿಚಯ ಸನ್ನಿಧಾನ ಬಿಡಿ, ಮನಸ್ಸಿನಲ್ಲೂ ಇಲ್ಲ ಅನ್ನುವ ದುಸ್ಥಿತಿ ಇರುವ ಜಾಗಗಳಲ್ಲಿ ನಾವು ಮಾಡಿದ್ರೆ ಮಾಡಿದ್ದಕ್ಕೆ ಫಲವನ್ನು ಪಡೆಯುವುದು ಕಷ್ಟ.
ಪದಪಾಠದಲ್ಲಿ ಪದಪಾಠದಲ್ಲಿ ಹ್ರಸ್ವ ಇರುತ್ತೆ.
ಅಂದಾಗೆ ನಾವು ಸತ್ಕರ್ಮಗಳನ್ನು ಮಾಡುವಾಗ ಮನೆಯಿಂದ ಆದಷ್ಟು ಮನೆಯಲ್ಲಿ ಮಾಡ್ಲಿಕ್ಕೆ ಪ್ರಯತ್ನಿಸ್ಬೇಕು.
ಶ್ಲೋಕದಲ್ಲಿ ಒಟ್ಟಿಗೆ ಹೇಳುವಾಗ ಸಂಹಿತ ಆಗುವಾಗ ಜೊತೆ ಸೇರಿ ಹೇಳಿದಾಗ ಆಗ ದೇವಸಿಂಹ ಜಯ ವೀರಸಿಂಹ ಜಯ.
ಮನೆಯಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಹೊರಗಡೆ ಅನಿವಾರ್ಯ ಮಾಡಬೇಕಾದ ಜಾಗ ಬಂದ್ರೆ ಆಗ ಎಲ್ಲಿ ಸನ್ನಿಧಾನ ಭಗವತ್ ಸನ್ನಿಧಾನಗಳಿರ್ತಾವೋ ಅಂತಹ ಜಾಗದಲ್ಲಿ ಮಾಡಬಹುದು.
ವಾಕ್ಯದಲ್ಲಾಗುವಾಗ ದೇವಸಿಂಹ ವೀರಸಿಂಹ. ಅದು ಗಾಯನದ ರೂಢಿಗೆ ಬರುವಾಗ ದೀರ್ಘ ಹ್ರಸ್ವಗಳಾಗುವುದು.
ಆದ್ರೆ ಸಾಧ್ಯವಾದಷ್ಟು ನಾವು ನಮ್ಮ ಒಡೆತನ ಇರುವ ನೆಲದಲ್ಲೇ ಮಾಡಬೇಕು ಅಂತ ಯಾಕೆ ಹೇಳುವುದು ಅಂದ್ರೆ ಅದರ ಪೂರ್ಣ ಫಲ ನಾವು ಪ್ರಾರ್ಥನೆ ಮಾಡಿದ್ದಿರಬಹುದು, ಅಥವಾ ದೀಪ ಹಚ್ಚಿದ್ದಿರಬಹುದು, ಅಥವಾ ಏನೇ ಮನೆಯ ಉದ್ದೇಶದಲ್ಲಿ ಭಗವಂತನನ್ನು ನೆನೆದು ಮಾಡಿದ ಪಾರಾಯಣವೋ ಜಪವೋ ಪೂಜೆಯೋ ಕರ್ಮವೋ ಇನ್ನೇನಿದೆಯೋ ಅದು ಪೂರ್ಣ ಪ್ರಮಾಣದಲ್ಲಿ ನಮಗೆ ಫಲಿಸುವುದು ನಾವು ನಮ್ಮ ಹೆಸರಿನಲ್ಲಿರುವ ನೆಲದಲ್ಲಿ.
ಅದರ ಗುಣವಂತಿಕೆಗೂ ಬಲ, ಅಸಾಧಾರಣವಾದ ಸಿಂಹ ಇದು ಅಂತ ತಿಳಿಸ್ಲಿಕ್ಕೆ. ಜೊತೆಗೆ ಜಯ ಅಂತ ಹೇಳುವುದ್ರಿಂದಲೇ ಅದರ ಆ ತಾಕತ್ತು ಸತ್ಯ ಅನ್ನೋದನ್ನು ಒತ್ತಿ ಹೇಳಿದ ಹಾಗೆ ನಿಜವಾಗ್ಲದು ಸಿಂಹನೇ ತನ್ನ ಉಗುರುಗಳಿಂದ ಮದಭರಿತ ಆನೆಗಳ ಗಂಡಸ್ಥಳವನ್ನು ಸೀಳುವುದರಲ್ಲಿ ನಿಸ್ಸಂದೇಹ ಅಂತ ತಿಳಿಸುವ ಹಾಗೆ ದೀರ್ಘ ಭಗವಂತನ ಗುಣವನ್ನ ಹೆಚ್ಚು ಹೆಚ್ಚು ಅಂತ ತಿಳಿಸ್ತಾ ಇದೆ.
ಮತ್ತೆ ಅಂತಹದ್ದೊಂದು ವಾತಾವರಣ ಧರ್ಮ ನಡೆಸ್ಲಿಕ್ಕೆ ಸಾಧ್ಯ ಆಗುವುದು ಅಂಥದ್ದೇ ಜನರ ವಲಯ ಇರುವ ಜಾಗದಲ್ಲಿದ್ರೆ ಮಾತ್ರ. ನೀವು ಪಾಕಿಸ್ತಾನಕ್ಕೆ ಹೋಗಿ ಅಥವಾ ಅರಬ್ ದೇಶಗಳಿಗೆ ಹೋಗಿ ಈ ತರ ಒಂದು ಸತ್ಯನಾರಾಯಣ ಪೂಜೆ ಮಾಡ್ತೇನೆ ಅಂತಂದ್ರೆ ಕಲ್ಪಿಸಿಕೊಳ್ಳಿಕ್ ಸಾಧ್ಯ ಇದೆಯಾ?
ಶ್ರೀ ನೃಸಿಂಹ ಜಯ ವಾಸುದೇವ.
ಇಲ್ಲ. ಹಾಗಾಗಿ ನಾವು ನಮ್ಮ ಧರ್ಮದ ಪರಿಸರವನ್ನು ಉಳಿಸಿಕೊಳ್ಳಬೇಕಾದದ್ದು ಅತ್ಯಂತ ಅವಶ್ಯಕ.
ಶ್ರೀ ನೃಸಿಂಹ ಅನ್ನುವಲ್ಲಿ ಲಕ್ಷ್ಮಿಯ ಜೊತೆಗಿರುವ ನೃಸಿಂಹ ಕೇವಲ ಭಗವಂತ ಮಾತ್ರ ಅಲ್ಲ, ಅಲ್ಲಿಯೂ ಆನಂದದಿಂದ ಅವನ ಮಡದಿ ಜೊತೆಯಲ್ಲಿ ಇದ್ದಾಳೆ.
ಅದಕ್ಕೋಸ್ಕರ ಶ್ರೀ ವಸುಧಾ ವಿಜಯಾಧಿಪತೆ, ವಸುಧೆಯನ್ನ ದುರುಳರಿಂದ ಯಾಕೆ ದೇವತೆಗಳಿಗೆ ಮತ್ತೆ ಮರಳಿ ಕೊಡಿಸ್ತಾ ಇದ್ದ, ಯಾಕೆ ದುಷ್ಟರಿಗೆ ಆ ಆಧಿಪತ್ಯದ
ಅಂತಹ ಓ ಸಿಂಹನೇ, ವೀರಸಿಂಹ, ದೇವಸಿಂಹ, ಶ್ರೀ ನೃಸಿಂಹ, ವಾಸುದೇವ,
ಹಕ್ಕು ಇಲ್ಲ ಅಂತ ಅವರಿಂದ ಕಿತ್ತುಕೊಳ್ತಿದ್ದ ಅಂದ್ರೆ ಭಗವಂತ ಸಜ್ಜನರಿಗೆ ಅಂತಹ ವಾತಾವರಣ ಇರಬೇಕು ಅಂತಾದ್ರೆ ನೀವು ಹಿರಣ್ಯಕಶಿಪುವಿನ ಆಡಳಿತದ ಆದೇಶವನ್ನೊಂದಿಷ್ಟು ಓದಿದ್ರೆ ಗೊತ್ತಾಗುತ್ತೆ.
ಒಳಹೊರಗೆ ತುಂಬಿರುವ
ಭಾಗವತದಲ್ಲಿ ಒಂದು ಕಡೆ ಸುಮಾರು ಒಂದು 15-20 ಶ್ಲೋಕಗಳಲ್ಲಿ ಏನೇನ್ ಮಾಡಿ ಅಂತ ಒಂದಿಷ್ಟು.
ಕತ್ತಲೆಯನ್ನು ಕಳೆಯುವ ಶುದ್ಧಾಂತಃಕರಣ ಒಲಿದು ಬರುವ ರೂಪವನ್ನು ವಾಸುದೇವ ಅಂತ ಕರೀತಾರೆ.
ಹೇಳ್ತಾನೆ. ಅದು ಇವತ್ತೇನಾಗ್ತಿದೆಯೋ ಅದೇ. ಧಾರ್ಮಿಕರನ್ನ ನಾಶ ಮಾಡುವುದು, ಗೋವುಗಳನ್ನ ಸಿಕ್ಕ ಸಿಕ್ಕಲ್ಲಿ ಕೊಲ್ಲುವುದು, ಆಶ್ರಮಗಳಿಗೆ ಬೆಂಕಿ ಇಡುವುದು, ಅಥವಾ ಕಾಡುಗಳನ್ನ ಸುಟ್ಟು ಹಾಕುವುದು, ದೇವಸ್ಥಾನಗಳನ್ನ ಪುಡಿಗಟ್ಟುವುದು, ಇಂಥ ಕಾರ್ಯಗಳನ್ನ ಮಾಡಿದಾಗ ಅವರ ಸ್ಥಾನ ಗಟ್ಟಿಯಾಗುತ್ತೆ.
ನಾರಾಯಣ ಜಯ ನಾಥ ಹರೇ ಜಯ ಮಂಗಲ ಸಾಗರ ಸಾರ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ಸಿಂಹ ಜಯ ವಾಸುದೇವ.
ಆಗ ಧರ್ಮ ತನ್ನಿಂದ ತಾನೇ ಕುಸಿದು ಹೋಗ್ತಾ ಇರುತ್ತೆ.
ಆ ಪದ್ಯದ ಯಥಾಶಕ್ತಿ ಅನುಸಂಧಾನ ಮಾಡಿದ್ದೇವೆ.
ಅಧ್ಯಯನ ಮಾಡ್ಲಿಕ್ಕೂ ಆಗುದಿಲ್ಲ, ಜಪಾನುಷ್ಠಾನಗಳನ್ನ ನಡೆಸ್ಲಿಕ್ಕೂ ಆಗುದಿಲ್ಲ. ಬುದ್ಧಿಯಿಂದ ಕೆಲವರು ಹಾಳು ಮಾಡ್ತಾರೆ, ವಸ್ತುವಿನಿಂದ ಕೆಲವರು ಹಾಳು ಮಾಡ್ತಾರೆ.
ಮುಂದೆ ಸ್ತಂಭಭವ ಜಯ ಶಂಭುನುತ ಜಯ ಪಾಣಿಜ ಪಾಟಿತ ಪಾಪ ಜಯ ದೇವಸಿಂಹ ಜಯ ವೀರಸಿಂಹ ಜಯ ಶ್ರೀ ನೃಸಿಂಹ ಜಯ ವಾಸುದೇವ.
ಹೀಗೆ ಎರಡೂ ರೀತಿಯ ಶಿಕ್ಷಣದ ವ್ಯವಸ್ಥೆಯನ್ನ ಹಾಳು ಮಾಡುವ ಪ್ರಯತ್ನವನ್ನೂ ಕೂಡ ಹಿರಣ್ಯಕಶಿಪು ಮಾಡಿದ. ತನ್ನ ಧಾರ್ಮಿಕ ಶಿಕ್ಷಣದ ಅಂದ್ರೆ ಜಾತ್ಯತೀತ ಶಿಕ್ಷಣದ ವ್ಯವಸ್ಥೆಯನ್ನ ಷಂಡಾಮರ್ಕನ ಮೂಲಕ ಮಾಡಿ ಅಲ್ಲಿ ಧರ್ಮ ಮತ್ತು ಮೋಕ್ಷಗಳ ಬಗ್ಗೆ ಮಾತಾಡಬಾರದು, ಅರ್ಥಕಾಮಗಳ ಬಗ್ಗೆ ಮಾತ್ರ ಮಾತಾಡಬೇಕು ಅಂತ ಭೂಮಿಯನ್ನ ತನ್ನ ವಶಕ್ಕೆ ತಂದುಕೊಳ್ಳುವ ಮಹಾಪ್ರಯತ್ನವನ್ನ ಮಾಡಿದಾಗ ನೃಸಿಂಹನಾಗಿ, ಒಂದು ಕಡೆ ವಾಮನಾಗಿ, ಮತ್ತೊಂದು ಕಡೆ ಪರಶುರಾಮನಾಗಿ, ಮತ್ತೊಂದು ಕಡೆ ರಾಮನಾಗಿ, ಮತ್ತೊಂದು ಕಡೆ ಕೃಷ್ಣನಾಗಿ, ಹೀಗೆ ಎಲ್ಲ ಕಡೆಯಲ್ಲೂ ಅವರವರಿಗೆ ಸೇರಬೇಕಾದ ಭೂಮಿಯನ್ನ ಮತ್ತೆ ಅವರ ಕೈಗೆ ಒದಗಿಸಿದ್ದು ಧರ್ಮ ಚೆನ್ನಾಗಿ ಉಳಿಯಬೇಕು ಅನ್ನುವ ದೃಷ್ಟಿಯಿಂದ.
ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ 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 ಜಯ ಜಯ ನಾರಾಯಣ ನಾರಾಯಣ. ಸ್ತಂಭಭವ ಕಂಬದಿಂದ ಬಂದವ, ಶಂಭುನುತ
ಹಾಗಾಗಿ ಶ್ರೀ ವಸುಧಾ ವಿಜಯಾಧಿಪತೇ ಜಯ ನಾಥ ನರಾಕ್ಷರ ಕಾಲಪತೆ, ಕೌಟುಂಬಿಕ ಬವಣೆಯನ್ನು ಕೂಡ ಕಳಚಿಕೊಂಡು ಅದು ಭಗವಂತನ ಸಾಧನೆಗೆ ಪೂರಕವಾಗುವಂತಹ ವಾತಾವರಣದ ಜೊತೆಗೆ ಒಡೆತನವನ್ನು ಸಂಪಾದಿಸುವ ಶಕ್ತಿಯಾಗಿ ನೀನಿದ್ದಿ, ಅದರಿಂದಾಗಿ ನೀನು ಗೆದ್ದಿದ್ದಿ.
ರುದ್ರನಿಗೆ ನಂಬಿಕಸ್ಥ, ರುದ್ರ ನಂಬಿ ಬಿಂಬನಾಗಿ ಅನೇಕ ಕಾರ್ಯಗಳನ್ನು ಲೋಕಕ್ಕೆ ಮಾಡಿಕೊಟ್ಟವ. ಪಾಣಿಜ ಪಾಟಿತ ಪಾಪ ಜಯ,
ಜಯ ಅಂತನ್ನುವುದು ನಾವು ಜಯವಾಗಲಿ ಅಂತ ಹೇಳುವುದ್ರಿಂದ ಅವನಿಗೆ ಜಯ ಆಗುವುದಲ್ಲ.
ಪಾಣಿಜ ಪಾಟಿತ ಪಾಪ.
ಅವನು ಯಾವಾಗ್ಲೂ ಜಯದ ಭಾವದಲ್ಲೇ ಇರುವವನು. ಜಯ ಅನ್ನೋದು ಅವನ ಸ್ವರೂಪ. ಅದರಿಂದಾಗಿಯೇ ಮಹಾಭಾರತಕ್ಕೆ ಜಯ ಅಂತ ಹೆಸರು. ಅದು ಭಗವಂತನ ಅಪರೂಪದ ಹೆಸರದು.
ಪಾಣಿಜ ಅಂದ್ರೆ ಉಗುರುಗಳು, ಪಾಟಿತ ಅಂದ್ರೆ ಸೀಳಿದ್ದು, ಪಾಪ ಅಂದ್ರೆ ತಪ್ಪುಗಳು, ಕೊಳೆಗಳು, ಕತ್ತಲೆ ಸ್ವರೂಪದ್ದು.
ಭಗವಂತನ ಹೆಸರು ಒಂದು. ಎರಡನೇದಾಗಿ ಯಾವಾಗ್ಲೂ ಅವನಲ್ಲಿ ಆ ಗುಣ ಅನ್ನೋದು ತುಂಬಿ ತುಳುಕ್ತಾ ಇರುತ್ತೆ ಅಂತ ಆ ಅಭಿಪ್ರಾಯದಲ್ಲಿ ಜಯ ಅನ್ನುವ ಶಬ್ದವನ್ನ ಹೇಳ್ತಾರೆ.
ಭಗವಂತನ ಉಗುರು ಇದು ಬೆಳಕಿನ ರೂಪ.
ಆಗಸಕ್ಕೆ ಒಡೆಯ, ಆಗಸದಲ್ಲಿ ನೆಲೆಸಿದ ವೇದಗಳಿಗೆ, ಧರ್ಮದ ಶಾಸ್ತ್ರದ ಮಾತುಗಳಿಗೆ ಒಡೆಯ, ಅದರಿಂದ ಒದಗುವ ಫಲ ಭಾಗ್ಯ ಅದನ್ನು ಕೂಡ ದಕ್ಕಿಸುವವ ಓ ನಾರಾಯಣನೇ, ನಿನಗೆ ಜಯವಾಗಲಿ.
ಕೈಯಲ್ಲಿ ಮೂಡುವ ಉಗುರುಗಳ ತೀವ್ರತೆಯಿಂದ ಸೀಳಿ ಹೋದ ಪಾಪಗಳ ರಾಶಿಯನ್ನು ಯಾರು ಉಂಟು ಮಾಡಿದ್ದಾನೋ, ಅಂದ್ರೆ ಸೀಳಿ ಹೋಗುವಂತೆ ಪಾಪರಾಶಿಗಳನ್ನ
ನೀನು ನಮ್ಮಲ್ಲಿ ನಿಂತು ನಮ್ಮಲ್ಲೂ ಜಯದ ಭಾವವನ್ನ ಉಣುವುದಕ್ಕೆ ಬೇಕಿರುವ ಶಕ್ತಿಯನ್ನ ತುಂಬು ಅನ್ನುವ ಪ್ರಾರ್ಥನೆ ಈ ಪದ್ಯದಲ್ಲಿದೆ.
ಕಳೆದಿದ್ದಾನೋ ಅಂತಹ ಓ ನರಸಿಂಹನೇ ಜಯ.
ವಾರಿಜ ವಾಸಿನಿ ವಾರಿಧಿ ಜಯ ಜಯ ವಾರಿಜ ಲೋಚನೆ ದೇವಿ ಜಯ, ಶ್ರೀವರದೇ ಜಯ ಮಾತೃತಮೇ ಜಯ, ಸುಂದರಿ ದೇವಿ ಪರೇಶಿ ಜಯ.
ಯಾಕೆಂದ್ರೆ ಕಂಬದಿಂದ ಬಂದವ ಅವ, ಶಂಭುನಿಂದ ಸ್ತೋತ್ರಗೈಯಲ್ಪಟ್ಟವನು ಅವನೇ. ಕೊನೆಗೆ ಕೂರುಗುರುಗಳಿಂದ ಸೀಳಲ್ಪಟ್ಟ
ವಾರಿಜ ವಾಸಿನಿ ತುಂಬಾ ಸುಂದರವಾದ ಹೆಸರು. ವಾರಿಜ ಅಂತಂದ್ರೆ ವಾರಿ ಅಂದ್ರೆ ನೀರು, ಜ ಅಂದ್ರೆ ಹುಟ್ಟಿದ್ದು, ಕಮಲ, ಕಮಲದಲ್ಲಿ ವಾಸ ಮಾಡಿದವಳೆ ವಾರಿಜ ವಾಸಿನಿ.
ರಾಕ್ಷಸರಿಗೆ ಭಯ ಹುಟ್ಟಿಸಿದವನು ಅವನೇ. ಹಿರಣ್ಯಕಶಿಪುವನ್ನ ಪಾಪ ಅಂದ್ರೆ ಹಿರಣ್ಯಕಶಿಪು ಅಂತಾನೆ ಅರ್ಥ.
ವಾರಿಧಿಜೆ
ಹಿರಣ್ಯಕಶಿಪುವಿನಂತಹ ದುಷ್ಟನ, ದುರುಳನ, ದುರ್ಮಾರ್ಗನ ಎದೆಯನ್ನು ಸೀಳಿದ್ದು ಕೂಡ ಒಂದರ್ಥದಲ್ಲಿ ಅತ್ಯಂತ ಹತ್ತಿರದ ವಿಷಯ.
ಅವಳು ಮತ್ತೆ ವಾರಿಧಿ ಅಂದ್ರೆ ಸಮುದ್ರ, ವಾರಿ ಧೀಯತೆ, ನೀರು ಇಲ್ಲಿ ತುಂಬಾ ತುಂಬಿದೆ, ಅದರಿಂದ ಸಮುದ್ರಕ್ಕೆ ವಾರಿಧಿ ಅಂತ ಹೆಸರು. ಶರಧಿ, ವಾರಿಧಿ, ಜಲಧಿ ಇದೆಲ್ಲ ಸಮುದ್ರಕ್ಕಿರುವ ಹೆಸರುಗಳು. ವಾರಿಧಿ ಜ ಅಂತ ಅವಳು ವರುಣನ ಮಗಳಾಗಿ ಸಾಗರ ಜಾತೆಯಾಗಿ ಸಮುದ್ರ ಮಥನದ ಕಾಲದಲ್ಲಿ ಉದ್ಭವಿಸಿದ್ಲು.
ಇಂದು ಮುಖ ಜಯ ನಂದ ಸುತ ಜಯ ಸುಂದರ ನಂದಿತ ಭಕ್ತ ಜಯ ಇಂದು ಮುಖ, ಚಂದಿರನ ಹೋಲುವ ಮೋರೆಯವನೇ,
ಆದ್ರಿಂದ ಅವಳನ್ನು ವಾರಿಧಿಜೆ ಅಂತ ಕರೀತಾರೆ. ಕಡಲಿನಲ್ಲಿ ಜನಿಸಿದವಳು. ಅಂದ್ರೆ ನಾರಾಯಣನನ್ನ ಸರಿಸಮಾನವಾದ ಸ್ಥಿತಿಯಲ್ಲಿ ಅನೇಕ ಭಗವತ್ ಕಾರ್ಯಗಳಲ್ಲಿ ಸಾಧಕತ್ವವನ್ನು ವಹಿಸಿಕೊಂಡವಳು ರಮೆ.
ನಂದಸುತ, ನಂದಗೋಪನ ಕಂದನಿಗೆ, ಸುಂದರನಿಗೆ ಎಷ್ಟು ವರ್ಣನೆ ಮಾಡಿದರೂ ಸಾಕಾಗುವುದಿಲ್ಲ.
ಅವನು ಏನೆಲ್ಲ ಕರ್ಮ ಮಾಡ್ತಾನೋ ಆ ಎಲ್ಲಾ ಕರ್ಮದಲ್ಲಿ ಜೊತೆಗಿದ್ದಾಳವಳು.
ತನ್ನ ಭಕ್ತರನ್ನ
ಭಗವಂತನ ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ಅವನನ್ನ ಅನುಸರಿಸಿ ನಡೀತಾಳೆ.
ಮತ್ತೆ ಮತ್ತೆ ಪ್ರೀತಿಸುತ್ತಾ ಅವರನ್ನ ಸಜ್ಜನಿಕೆಯ ದಾರಿಯಲ್ಲಿ ಹೆಜ್ಜೆ ಇಡುವುದಕ್ಕೆ ಬೇಕಿರುವ
ಹಾಗಾಗಿ ಕಮಲದಂತಹ ಕಣ್ಣಿನವಳೆ. ಅಂದ್ರೆ ಅನುಗ್ರಹದ ದೃಷ್ಟಿ ಅವನು ಬೀರ್ತಾನೆ ಅಂದ್ರೆ ಅವಳು ಕೂಡ ಅಷ್ಟೇ ಲೋಕಕ್ಕೆ ಅನುಗ್ರಹದ ದೃಷ್ಟಿಯನ್ನು ಬೀರ್ತಾಳೆ.
ಭರವಸೆಯನ್ನು ತುಂಬಿದ ಭಗವದ್ ರೂಪಕ್ಕೆ
ಅವನ ಸಂಕಲ್ಪಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಅವಳು ಕೋಪ ಮಾಡ್ಕೊಳ್ತಾಳೆ.
ನಂದಿತ ಭಕ್ತ ಅನ್ನುವ ಹೆಸರು ಕೊಡ್ತಾರೆ. ನಂದಿತ ಭಕ್ತ ಜಯ.
ಮೇಲ್ನೋಟಕ್ಕೆ ಭಗವಂತನನ್ನು ಮರೆತು ಚಿಂತಿಸಿದಾಗ ಕೆಲವೊಮ್ಮೆ ಸಂಪತ್ತು ಬಂದ ಹಾಗೆ ಇರುತ್ತೆ, ಆದರೆ ಅದು ಚಂಚಲ, ಉಳಿಯುವ ಸಂಪತ್ತಲ್ಲ.
ಯಾರು ಅವನ ಆಶೀರ್ವಾದದಿಂದ ನೆಮ್ಮದಿಯಿಂದ ಇದ್ದಾರೋ ಅವರೆಲ್ಲ ತಮ್ಮ ಶ್ರೇಯಸ್ಸಿನ ಬಗ್ಗೆ ಯೋಚನೆ ಮಾಡದೆ ಲೋಕದ ಶ್ರೇಯಸ್ಸಿನ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ.
ಭಗವಂತನನ್ನ ಜೊತೆಗಿಟ್ಟುಕೊಂಡು ಬಂದ ಲಕ್ಷ್ಮಿ ಅದು ಸ್ಥಿರ, ಅದಕ್ಕೆ ಸ್ಥಿರ ಲಕ್ಷ್ಮಿ ಅಂತ ಕರೀತಾರೆ.
ಆದ್ರಿಂದ ದೇವರು ಅವ್ರ ಬಗ್ಗೆ ಯೋಚನೆ ಮಾಡ್ತಾನೆ. ಯಾಕೆ ಎಷ್ಟೋ ಸರ್ತಿ ನಮ್ಗೆ ದೇವರು ನಮ್ಮನ್ನ ಯಾಕೋ ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತ ಅನ್ಸುತ್ತೆ ಅಂದ್ರೆ, ನಾವು ನಮ್ಮನ್ನೇ ಲೆಕ್ಕದಲ್ಲಿ ಇಟ್ಕೊಂಡಿರ್ತೇವೆ ಹೊರತು ಬೇರೆಯವರನ್ನು ಇಲ್ಲ.
ಬಹಳ ಜನ ಎಲ್ಲಾ ತರದ ಲಕ್ಷ್ಮಿಯನ್ನು ಯೋಚನೆ ಮಾಡ್ತಾರೆ, ಆದ್ರೆ ಸ್ಥಿರ ಲಕ್ಷ್ಮಿಯನ್ನ ಯೋಚನೆ ಮಾಡಬೇಕು ಅಂದ್ರೆ ಸ್ಥಿರವಾಗಿರುವ ಭಗವಂತನ
ಆದ್ರಿಂದ ನಾವೇ ನೋಡ್ಕೊಳ್ತೇವ ಅಂತ ಬಿಟ್ಬಿಡ್ತಿದ್ದಾನೆ.
ಜೊತೆಗೆ ಮಾತ್ರ ಆಕೆ ಇರುವವಳು.
ಅಂದ್ರೆ ಯಾರು ಕೇರ್ ತೆಗೆದುಕೊಳ್ಳದೆ ಅಂದ್ರೆ ಅದರ್ಥ ಬೇಜವಾಬ್ದಾರಿ, ಎಲ್ಲದೂ ನಾನ್ ಅನ್ಕೊಂಡ ಹಾಗಾಗ್ಬೇಕು, ನನಗೆ ಬೇಕಾದ ಹಾಗಾಗ್ಬೇಕು ಅಂತ ಯೋಚನೆ ಮಾಡದೆ
ವಾರಿಜಲೋಚನೆ, ಅವನು ಅನುಗ್ರಹದ ದೃಷ್ಟಿಯನ್ನು ಬೀರುವಂತೆ ದೇವಿ, ಅವನು ದೇವ, ಇವಳು ದೇವಿ, ಸಂಪತ್ತಿನ ಒಡತಿ. ದೇವಿ ಅನ್ನೋದು ಲೀಲೆಯಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನ ಭಗವಂತನ ಜೊತೆಗೆ ಒಂದು ರೂಪದಿಂದ ನಡೆಸುವವಳು.
ಸಹಜ ಪ್ರೀತಿಯಿಂದ ಎಲ್ಲರಿಗೂ ತಮ್ಮನ್ನು ಕೊಟ್ಟುಕೊಳ್ತಾರೋ.
ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷಾಹ ಅಂತ ಹಿಂದೆ ಇದರ ಚಿಂತನೆಯನ್ನು ನಾವು ಮಾಡಿದ್ವಿ.
ಇದು ಈ ಪದ್ಯದ ಅನುಸಂಧಾನ ಮಾಡುವಾಗ ಇರಬೇಕಾದ ಎಚ್ಚರ.
ಹಾಗೆ ದೇವಿ ಅಂತ ಅವಳ ಅಪರೂಪದ ಹೆಸರದು. ದೇವನ ಮಡದಿ ದೇವಿ.
ವಾಸುದೇವ ದೇವೇ ಭವಃ ವಾಸುದೇವ.
ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ಬಹಳ ಬಾರಿ ಭಗವಂತನನ್ನ ದೇವಶೇಷ ಸ್ವಭಾವೋಯಂ ಅನ್ನುವ ಶಬ್ದದ ಮೂಲಕ ಅವನನ್ನ ವಿಶಿಷ್ಟವಾದ ರೀತಿಯಲ್ಲಿ ಚಿಂತಿಸುವುದಕ್ಕೆ ಅವರು ಒತ್ತು ಕೊಡ್ತಾರೆ.
ವಸುದೇವ ಅಂತಂದ್ರೆ ಶುದ್ಧವಾದ ಅಂತಃಕರಣ. ಅದು ಶುದ್ಧಿ ಆಗ್ಲಿಕ್ಕೆ ಪೂರ್ವದ
ಯಾಕೆಂದ್ರೆ ದೇವಿ ಅನ್ನುವುದು ತಾಯಿಯ ಗುಣವನ್ನ ಅದು ಹೇಳುತ್ತೆ.
ಇಲ್ಲಿಗೆ ಇವತ್ತಿನ ಈ ಚಿಂತನೆ ಮುಗಿಸೋಣ.
ಅಂದ್ರೆ ಪ್ರೀತಿಯಿಂದ ಎಲ್ಲವನ್ನು ಕೂಡ ಮಗುವಿಗೆ ಏನ್ ಅಗತ್ಯವೋ ಅದನ್ನ ಮಾಡ್ತಾಳೆ.
ಮತ್ತೆ ನಾಳೆ ಶ್ರೀ ಶ್ರೀಕೃಷ್ಣಾರ್ಪಣಮಸ್ತು.
ಅದರಿಂದಾಗಿ ಅವಳನ್ನ ದಿವ್ಯವಾದ ದೃಷ್ಟಿಯಿಂದ ಜಗತ್ತನ್ನ ಕಾಣುವ ಶಕ್ತಿ ಇದ್ದ ಕಾರಣ ಅವಳನ್ನ ಓ ತಾಯಿ ನಿನಗೆ ಜಯವಾಗಲಿ. ಶ್ರೀವರದೆ ಕೇವಲ ತಿಳಿಯುವುದು ಮಾತ್ರ ಅಲ್ಲ, ಮಗುವಿನ ಕಷ್ಟ ಕಾರ್ಪಣ್ಯಗಳನ್ನ ವರದ ಶ್ರೇಷ್ಠವಾದದ್ದನ್ನ ಕೊಟ್ಟು ಆ ಮಗುವಿಗೆ ಅಗತ್ಯ ಇದ್ದದನ್ನ ಕೊಟ್ಟು. ಶ್ರೇಷ್ಠ ಅಂದ್ರೆ ಸುಮ್ಮನೆ ಚಂದ ಇದ್ದದ್ದೆಲ್ಲ ತಂದೆ ತಾಯಿಗಳು ಮಕ್ಕಳಿಗೆ ತೆಕ್ಕೊಡುವ ಹಾಗೆ, ಅವುಗಳು ಹಠ ಮಾಡಿ ನಾಳೆ ತೆಗೆದುಕೊಡದೇ ಇದ್ರೆ ಇದು ಅಪ್ಪ ಮನೆ ಅಲ್ಲ ಅಂತ ಬೈದುಕೊಳ್ಳುವ ಹಾಗಿನ ತಾಯಿ ಅಲ್ಲ ಅವಳು. ತಪ್ಪು ಮಾಡಿದಾಗ ಹಾಗೇ ಶಿಕ್ಷಿಸ್ತಾಳೆ, ಸರಿ ಮಾಡಿದಾಗ ಅಷ್ಟೇ ಪ್ರೀತಿಯಿಂದ ಮುದ್ದಾಡ್ತಾಳೆ. ಹೀಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡುವ ತಾಯಿ ಅವಳು. ಹಾಗಾಗಿ ಶ್ರೀವರದೆ ಅಗತ್ಯ ಇದ್ದದ್ದನ್ನ ಅಗತ್ಯ ಕಾಲದಲ್ಲಿ ಕೊಟ್ಟು ಮಗುವಿನ ಶ್ರೇಯಸ್ಸಿಗೆ ಬೆಳವಣಿಗೆಗೆ ಕಾರಣವಾದ ತಾಯಿ. ಶ್ರೀ ಅಂದ್ರೆ ಸಂಪತ್ತು, ವರ ಅಂದ್ರೆ ಅಗತ್ಯ ಇದ್ದದ್ದು. ಸಂಪತ್ತು ಅಗತ್ಯ ಇದ್ದದ್ದನ್ನ ಕಾಲಕ್ಕೆ ತಕ್ಕಂತೆ ಕೊಟ್ಟು ರಕ್ಷಿಸುವವಳು, ನಿನಗೆ ಜಯವಾಗಲಿ. ಮಾತೃತಮೇ.
ತಮ ಅಂದ್ರೆ ಗುಡ್, ಬೆಟರ್, ಬೆಸ್ಟ್ ಅಂತ. ಬೆಸ್ಟ್ ಶಬ್ದವನ್ನ ತಮ ಅನ್ನುವ ಶಬ್ದ ಹೇಳುತ್ತೆ. ತರ ತಮ, ಶ್ರೇಷ್ಠತರ ಶ್ರೇಷ್ಠತಮ, ಮಾತೃತರ ಮಾತೃತಮ. ತಮ ಅಂತಂದ್ರೆ ಅದನ್ನ ಮೀರಿದ ಮತ್ತೊಂದು ಶಕ್ತಿಯನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಮಾತೃತಮೆ, ಜಗತ್ತಿನ ನಿಜವಾದ ತಾಯಿ, ಇಡೀ ಜಗತ್ತನ್ನ ತನ್ನೊಡಲಲ್ಲಿ ಇಟ್ಟುಕೊಂಡು ಕಾಪಿಡುವವಳು. ಮಮ ಯೋನಿರ್ ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದಧಾಮ್ಯಹಂ ಅಂತ ಜಗತ್ತನ್ನೇ ಈ ತಾಯಿಯ ಮಡಿಲಲ್ಲಿ ಗರ್ಭವಾಗಿರಿಸಿ ಚತುರ್ಮುಖನ ಮತ್ತು ಈ 14 ಲೋಕಗಳ ಸೃಷ್ಟಿಗೆ ಕಾರಣವಾದ ತಾಯಿಯಾಗಿ ಆಕೆಯನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ ಅಂತ ಗೀತೆಯಲ್ಲಿ ಹೇಳಿದ ಮಾತು. ಅವಳು ತಾಯಿಯ ಒಂದು ಮಾತು ಕಲಿಸುವ ದೇವತೆ ಅಂತ ಅರ್ಥ. ಮಾತೃತಮೆ ಅಂದ್ರೆ ಮಾತು ಕಲಿಸುವ ದೇವತೆಗಳಲ್ಲಿ ಅತ್ಯಂತ ಹಿರಿಯಳು ಇದ್ದಾಳೆ. ಇನ್ನೊಬ್ಳು ಶಾರದಾ ಇದ್ದಾಳೆ, ಪಾರ್ವತಿ ಇದ್ದಾಳೆ, ಎಲ್ಲರೂ ಮಾತಿನ ದೇವತೆಗಳೇ. ಒಬ್ರು ಸಾಕಾಗುದಿಲ್ಲ, ಒಂದೊಂದು ಹಂತಕ್ಕೆ ಒಬ್ಬೊಬ್ರು ಮೇಲೆ ಮೇಲಿನ ತರಗತಿಗಳಿಗೆ ಹೋದಂತೆ ಹೆಚ್ಚಿನ ಹೆಚ್ಚಿನ ದೊಡ್ಡ ವ್ಯಕ್ತಿತ್ವ ಇರುವ ಗುರುಗಳು ಹೇಗೆ ಬೇಕು ಹಾಗೆ ಈ ಮಾತಿನ ಪ್ರಪಂಚದ ವ್ಯಾಪ್ತಿ ದೊಡ್ಡದಾದ ಹಾಗೆ ಮೇಲಿನ ಮೇಲಿನ ದೇವತಾ ಶಕ್ತಿಗಳಿಂದ ಉಪಾಸನೆ ಅಂತನ್ನುವುದು, ಆ ದೇವತೆಗಳ ಉಪಾಸನೆ ಅಂತನ್ನುವುದು ಆತನ ಮಾತಿನ ಸೌಷ್ಠವವನ್ನ, ಸ್ಪಷ್ಟತೆಯನ್ನ, ಸ್ಪಷ್ಟಾಕ್ಷರೋ ಮಂತ್ರ ಅಂತ ಭಗವಂತನಿಗೊಂದು ಸುಂದರವಾದ ಹೆಸರಿದೆ. ಸ್ಪಷ್ಟಾಕ್ಷರವಾದ ಮಂತ್ರಾಲೋಚನೆ ಮಾಡುವ ಅಥವಾ ಉಚ್ಚಾರಣೆ ಮಾಡುವ ಪದಗಳನ್ನ ನೆಲೆಗೊಳಿಸುವಂತ ಶಕ್ತಿಯನ್ನ ಭಗವಂತ ಹೊಂದಿದ್ದಾನೆ. ಅದಕ್ಕೆ ಕಾರಣವಾಗಿ ನಮಗೆ ಆ ಮಂತ್ರದ ಭಾವವನ್ನು ತುಂಬುವವಳು ತಾಯಿಯಾಗಿ ಮಾತೃತಮೆ. ಅಷ್ಟೇ ಅಲ್ಲ, ಸುಂದರಿ, ಸುಂ ಅಂದ್ರೆ ಶೋಭನವಾದದ್ದು, ದ ಕೊಡುವವಳು ಅವಳೆ, ರಿ ಕಳೆಯುವವಳು ಅವಳೆ. ರಾಕ್ಷಸರ ಕೈಯಿಂದ ಅದನ್ನ ಕಳೀತಾಳೆ. ನಮ್ಗೆ ಸುಂದರಿ ಅಂದ್ರೆ ಸೌಂದರ್ಯವತಿ ಅಂತ, ಹೌದು, ಆ ಅರ್ಥ ಇದೆ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಸುಂದರವಾದ ನಗೆಯುಳ್ಳವಳು, ಭಕ್ತರ ಬಯಕೆಗಳನ್ನ ಈಡೇರಿಸುವವಳು, ಲೋಕದ ತಾಯಿಯಾಗಿರುವವಳು. ಅಷ್ಟೇ ಅಲ್ಲ, ಪರೇಶಿ, ಪರ ಅಂದ್ರೆ ಪರರು ಅಂತಂದ್ರೆ ಚತುರ್ಮುಖಾದಿಗಳು, ಚತುರ್ಮುಖಾದಿಗಳಿಗೂ ಕೂಡ ಒಡತಿಯಾಗಿ ನೆಲೆಸಿದವಳಾದ್ರಿಂದಾಗಿ ಅವಳನ್ನ ಪರೇಶಿ ಅಂತ ಶಬ್ದದಿಂದ ಕರೆದ್ರು. ಹೀಗೆ ಸುಂದರಿಯಾದ ಅಥವಾ ಸುಂದರವಾದ, ಸು ಅನ್ನುವ ಶಬ್ದಕ್ಕೆನೆ ಶೋಭನ ಅಂತ ಅರ್ಥ. ಶೋಭನವಾದದ್ದನ್ನ ದದಾತಿ ಕೊಡ್ತಾಳೆ ಅವಳು. ಎರಡೂ ಅರ್ಥದಲ್ಲಿದೆ, ದದಾತಿ ದ್ಯತಿ, ಕೊನೆಗೊಳಿಸುವವಳು ಅಥವಾ ಕೊಡುವವಳು. ಅಧಿಕಾರ ಬಂತು ಅಂತ ಹಾರಾಡಿದ ಮೇಲೆ ಅನ್ಯಾಯಗಳನ್ನ ಜಾಸ್ತಿ ಮಾಡಿದರೆ ಆವಾಗ ದ್ಯತಿ ಕಳೀತಾಳೆ, ನಾಶ ಆಗುವ ತನಕನೂ ಬಿಡಲ್ಲ. ರೀಯತೆ, ಪೂರ್ತಿ ರಿಂಗ್ ಕ್ಷಯೆ ಅಂತ, ಪೂರ್ತಿ ನಾಶಗೊಳ್ಳುವ ತನಕನೂ ಬಿಡುವುದಿಲ್ಲ. ಇಲ್ಲ, ಸಂಪತ್ತು ಬಂದಾಗ ತುಂಬಾ ಇನ್ನೂ ಹಂಬಲಾಗಿ ಇರ್ತಾನೆ, ಅವನದನ್ನ ಯಾವತ್ತೂ ದುರುಪಯೋಗ ಪಡಿಸಿಕೊಳ್ಳದೆ ಅದಕ್ಕೆ ಕೊಡಬೇಕಾದ ಗೌರವದಿಂದ ಬದುಕ್ತಾನೆ ಅಂದ್ರೆ ರಾತಿ ರಾಧಾನೆ ಮತ್ತು ಮತ್ತು ಕೊಡ್ತಾ ಹೋಗ್ತಾಳೆ. ಹೇಗೆ? ಅಕ್ರೂರ ಅವನ ಕೈಯಲ್ಲಿ ಆ ಶಮಂತಕ ಮಣಿ ಬಂತು, ಅವನು ಒಂದು ದಿವಸ ಅದರ ತೊಲೆಗಟ್ಲೆ ಬಂಗಾರ ಸಿಗ್ತಾ ಇದ್ರು ಕೂಡ ಆ ಮಣಿಯ ಫಲವಾಗಿ ಅವನು ಅದನ್ನು ದುರುಪಯೋಗ ಪಡಿಸಿಕೊಳ್ಳದೆ ಸದುಪಯೋಗ ಮಾಡಿ ಸಮಾಜಕ್ಕೆ ಅದನ್ನು ಹಂಚಿದ. ಆದ್ರಿಂದಾಗಿ ಕೃಷ್ಣ ಹೇಳ್ದ, ಇದು ಅವನತ್ರನೇ ಇರ್ಲಿ. ರುಕ್ಮಿಣಿ ಒಪ್ಪಿಕೊಂಡ್ಲು, ಇದು ಅವನತ್ರನೇ ಇರ್ಲಿ. ಲಕ್ಷ್ಮಿ ಹೇಳಿದ್ಲು, ಇದು ನಿನ್ನ ಸೊತ್ತು, ನಿನ್ನತ್ರನೇ ಇರುತ್ತೆ ಅಂತ. ಜೀವಮಾನದ ತನಕವೂ ಕೂಡ ಅವನ ವಶದಲ್ಲಿತ್ತು, ಯಾವ ರಾಜನ ಕೈಗೂ ಹೋಗ್ಲಿಲ್ಲ, ಯಾವ ಅಧಿಕಾರಿಗಳ ಕೈಗೂ ಹೋಗ್ಲಿಲ್ಲ. ಯಾಕೆಂದ್ರೆ ಅದು ಸರಿಯಾದ ರೀತಿಯಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ಅದು ಬರಬೇಕು ಅಂತ ಒಮ್ಮೆ ಪ್ರಯತ್ನ ಪಟ್ಟ ಕೃಷ್ಣ. ಆದ್ರೆ ಅದು ಸರ್ಕಾರದ ವ್ಯವಸ್ಥೆಯಲ್ಲಿ ಬಂದ್ರೆ ಇನ್ನಷ್ಟು ಹಾಳಾಗುತ್ತೆ ಅಂತ ಗೊತ್ತಾದಾಗ ಅವನು ಅಲ್ಲಿ ಅದು ಯೋಗ್ಯನಾದ ವ್ಯಕ್ತಿ ಆದ್ರೆ ಯಾರೇ ಆದ್ರೂ ಸರಿ ಅವನ ಕೈಯಲ್ಲಿ ಇರ್ಲಿ ಅಂತ ಹೀಗೆ ಅವನದನ್ನ ಬಿಟ್ಟ. ಹೀಗೆ ಸುಂದರಿ ಅಂತ ಅಂದ್ರೆ ಅಗತ್ಯ ಇದ್ದದ್ದನ್ನ, ಅವರಿಗೆ ಅನುಕೂಲವಾದದ್ದನ್ನ, ಅವಶ್ಯಕತೆ ಇದ್ದದ್ದನ್ನ ಕೊಟ್ಟು ರಕ್ಷಿಸುವಂತಹ ತಾಯಿಯಾಗಿ ಇದ್ದಾಳೆ. ಅವಳಿಗೆ ಜಯವಾಗಲಿ ಅನ್ನುವ ಪ್ರಾರ್ಥನೆಯನ್ನ ಈ ಪದ್ಯದ ಮೂಲಕ ಮಾಡಿದ್ದಾರೆ. ಹಾಗಾಗಿ ವಾರಿಜ ವಾಸಿನಿ ವಾರಿಧಿ ಜಯ ಜಯ ವಾರಿಧಿ ವಾರಿಜಲೋಚನೆ ದೇವಿ ಜಯ ಶ್ರೀವರದೇ ಜಯ ಮಾತೃತಮೇ ಜಯ ಸುಂದರಿ ದೇವಿ ಪರೇಶಿ ಜಯ. ಮುಂದೆ ಮತ್ತೆ ಹನುಮನ ಪ್ರಾರ್ಥನೆಯನ್ನು ಮಾಡ್ತಾರೆ. ಮತ್ತೆ ಅದರ ಚಿಂತನೆಯನ್ನು ನಾಳೆಯ ಅನುಸಂಧಾನದಲ್ಲಿ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಿತಂ ಅಸ್ತು.